ಚಾಮರಾಜನಗರದಲ್ಲಿ ಸಿಎಂ ಸಿದ್ದರಾಮಯ್ಯ, ಡಿಕೆಶಿ ಇವತ್ತು ಭರ್ಜರಿ ರೋಡ್ ಶೋವನ್ನು ನಡೆಸಿದ್ರು. ಇದೇ ಸಂದರ್ಭದಲ್ಲಿ ಬಿಜೆಪಿಯಿಂದ ಒಬ್ಬರು ಗೈರಾಗಿದ್ರು. ನೋಡಿ, ಹಾಲಿ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ಅವರು ಇವತ್ತು ಬಿಜೆಪಿ ಅಭ್ಯರ್ಥಿ ಬಾಲರಾಜು ನಾಮಪತ್ರ ಸಲ್ಲಿಕೆಗೆ ಗೈರಾದರು. ಬಿಜೆಪಿ ಬಿಡುಗಡೆ ಮಾಡಿದ ಪಟ್ಟಿಯಲ್ಲಿ ನಾಮಪತ್ರ ಸಲ್ಲಿಕೆಗೆ ಸಂಸದ ವಿ ಶ್ರೀನಿವಾಸ ಪ್ರಸಾದ್ ಬರ್ತಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಿತ್ತು, ಆದರೆ ಇವತ್ತು ಬಂದಿಲ್ಲ. ಸೊ ನಾಮಪತ್ರ ಸಲ್ಲಿಕೆಗೆ ಸಂಸದ ಗೈರಾಗುವ ಮೂಲಕ ಅಚ್ಚರಿಯನ್ನು ಮೂಡಿಸಿದ್ರು. ಇನ್ನು ಈಗಾಗಲೇ ಸಂಸದರ ಬಹುಪಾಲು ಬೆಂಬಲಿಗರೇನಿದಾರಲ್ಲ ಅವರೆಲ್ಲರೂ ಕೂಡ ಕೈಗೆ ವಲಸೆ ಹೋಗಿದ್ದು, ಸಂಸದರ ಸಹೋದರ ಆಗಿರ್ಬೋದು, ಸೋದರಳಿಯ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಇನ್ನು ಚಾಮರಾಜನಗರದಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯ ರೋಡ್ ಶೋ ಮಾಡಿದ್ರು. ಇದೇ ವೇಳೆ D C M D K Shivakumar ಕೂಡ ಮಾತನಾಡಿದರು. ಹಾಲಿ ಬಿಜೆಪಿ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ಅವರು ಸುನೀಲ್ ಬೋಸ್ಗೆ ಆಶೀರ್ವಾದ ಮಾಡಿ ಕಳುಹಿಸಿದ್ದಾರೆ. ಅವರ ಬೆಂಬಲ, ಅವರ ಹಿತೈಷಿಗಳ ಬೆಂಬಲ ಕೊಟ್ಟು ಚಾಮರಾಜನಗರಕ್ಕೆ ಸುನೀಲ್ ಬೋಸ್ ಅವರನ್ನ ಕಳುಹಿಸಿದ್ದಾರೆ ಅಂತ ಬಾಂಬ್ ಹಾಕಿದ್ದಾರೆ.
ನಾನು ನಿಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಹಿಂದೆ ನಾನು ಎಡೆದೇವನಕೋಟೆಗೆ ಬಂದು ಒಂದು ಮಾತು ಹೇಳಿದ್ದೆ. ನಾನು ಸಿದ್ದರಾಮಯ್ಯನವರು ಏನ್ ಹೇಳಿದ್ದೆ ಅಂದ್ರೆ, ನನಗೆ ಒಬ್ಬ ನಿಮ್ಮ ಇದ್ರ ನನ್ನ ಫೋನಲ್ಲಿ ಒಬ್ಬ ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಕಳಿಸ್ದ. ಏನ್ ಕಳಿಸ್ದ ಅಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಚೆಂದ, ತೆನೆ ಹೊಲದಲ್ಲಿದ್ದರೆ ಚೆಂದ, ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿರೋ ಮಾತ್ರ ಚೆಂದ ಅಂತ ಹೇಳಿದ. ಹಂಗೆ ನೀವು ಅಧಿಕಾರ ಕೊಟ್ರಿ, ಈ ದಾನ ಧರ್ಮ ಮಾಡುವ ಕೈ ಐದು ಗ್ಯಾರಂಟಿಗಳ ಕೊಟ್ಟು, ಐದು ಬೆರಳು ಸೇರಿ ಕೈ ಮುಷ್ಟಿ ಆಯ್ತು, ಐದು ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು. ಆಯ್ತೋ ಇಲ್ವೋ? ಅಕ್ಕಿ ಬರ್ತಾ ಇದೆಯಾ ಇಲ್ಲೋ? ಎರಡ್ ಸಾವಿರ ರೂಪಾಯಿ ನಿಮ್ ಹೆಂಗಸರಿಗೆ ಬರ್ತಾ ಇದೆಯಾ ಇಲ್ಲೋ? ನಿಮ್ಗೆಲ್ಲ ನಿಮ್ ಹೆಂಗಸರಿಗೆ. ಹಾ, ನಿಮ್ಗೆ ಯಾಕೆ ಅಂದ್ರೆ ನೀವೆಲ್ಲ ತಗೊಂಡು ಎಲ್ಲಾರು ದಾಸಪ್ಪನ ಅಂಗಡಿನೋ ನಾರಾಯಣ ಸ್ವಾಮಿ ಅಂಗಡಿ ಹೊಂಟೋಯ್ತೀರ ಅಂತ ಕೊಡ್ಲಿಲ್ಲ. ಎಲ್ಲರಿಗೂ ಉಚಿತ ಕರೆಂಟ್ ಬರ್ತಾ ಇದೆಯಾ ಇಲ್ಲೋ? ಎಲ್ಲ ಹೆಣ್ಮಕ್ಳೆಲ್ಲ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದಾರೆ ಇಲ್ಲೋ? ಎಲ್ಲ ದೇವಸ್ಥಾನ ನೆಂಟರ ಮನೆಯೆಲ್ಲ ಓಡಾಡ್ತಾ ಇದಾರೆ ಇಲ್ಲೋ? ಇದಕ್ಕೆ ನಾವು ಇಂಥ ಒಂದು ದೊಡ್ಡ ಐತಿಹಾಸಿಕವಾದಂತ ಐದು ಗ್ಯಾರಂಟಿಯನ್ನ ಕೊಟ್ಟು ಸಿದ್ಧ ಬಂತ, ಉದ್ಯೋಗ ಬಂತ, ಏನಿಲ್ಲ. ರೈತರಿಗೆ ಏನಾದ್ರು ಡಬಲ್ ಇನ್ಕಮ್ ಆಯ್ತಾ? ಏನು ಆಗ್ಲಿಲ್ಲ. ಇದಕ್ಕೆ ನಾನು ಕೇಳ್ತಾ ಇರೋದು ಇಷ್ಟೇ, ನಿಮ್ಮ ಚಾಮರಾಜನಗರದಲ್ಲಿ ಚಾಮರಾಜನಗರದಲ್ಲಿ ಮೂವತ್ತ್ ಮೂರು ಜನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.